ಹಿರಿಯರೇ, ಇಂದು ನನ್ನ ಐವತ್ತನೇ ಹುಟ್ಟುಹಬ್ಬವನ್ನ ಕನಸು ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಇವತ್ತು ಏನು ಫಲ ಅಪೇಕ್ಷೆ ಇಲ್ಲದೆ ನಿರಂತರವಾಗಿ ದುಡಿತಾ ಇರುವಂತಹ ಕನಸು ಚಂದ್ರು ಸರ್ ಅವರು ನೇತೃತ್ವದಲ್ಲಿ ಈ ಆಶ್ರಮದಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಹಾಗೂ ನನ್ನ ಕುಟುಂಬದ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಕಾರಣ ಇಷ್ಟೇ, ಸುಮಾರು ಒಂದು ಎರಡು ವರ್ಷಗಳ ಮುಂಚೆ ಈ ಭಾಗದ ನಾಯಕರು ಸಮಾಜ ಚಟುವಟಿಕೆಗಳಲ್ಲಿ ಸಹ ಪ್ರೋತ್ಸಾಹಿಸುವಂತ ನಮ್ಮ ಸ್ವಾಮಿ ಅಣ್ಣನವರ ಮುಖಾಂತರ ಕನಸು ಚಂದ್ರು ಸರ್ ಅವರು ಪರಿಚಯ ಆಯಿತು. ಅವತ್ತು ನಿಮ್ದು ವಾರ್ಷಿಕೋತ್ಸವ ಸಮಾರಂಭ ಇತ್ತು. ಅವತ್ತು ನಾನು ಬಂದು ಈ ಆಶ್ರಮನ ಕಾರ್ಯಚಟುವಟಿಕೆಗಳನ್ನ ನೋಡಿದ್ದೆ. ಅಂತ ಸಂದರ್ಭದಲ್ಲಿ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರುವಂತದ್ದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನೀವು ಯಾರೂ ತಂದೆ ತಾಯಿ ಇಲ್ಲದೆ, ಮಕ್ಕಳಿಲ್ಲದೆ ಇರುವಂತ ಅನಾಥರಲ್ಲ. ನೀವು ಯಾವತ್ತೂ ಆಗ್ಲಿ ನಿಮ್ಮ ಭಾವನೆ ಬರಬೇಕು, ನೀವು ದೇವರ ಮಕ್ಕಳು. ಈ ಭಾವನೆ ಯಾಕೆ ಬರ್ಬೇಕಂದ್ರೆ, ಯಾವ ಮನುಷ್ಯ ಆಗ್ಲಿ, ಕೀಳಾಗ್ಲಿ, ಮೇಲಾಗ್ಲಿ ಇಲ್ಲ, ಅವರವರ ಸಂದರ್ಭ ತಕ್ಕಂಗೆ ಅವರಿಗೆ ಬಂದಿರುವಂತ ಕಷ್ಟಗಳಲ್ಲಿ ಪರಿಹಾರ ಮಾಡಕ್ಕಂತವ್ರಿಗೆ ನಮ್ಮ ಕನಸು ಚಂದ್ರು ಅಂತ ಸರ್ ಅಂತವರು ಇರ್ತಾರೆ. ಅದ್ರ ಮುಖಾಂತರ ನಿಮ್ಮ ಕಷ್ಟಗಳ ಕಾರ್ಪಣ್ಯಗಳನ್ನ ಅವರ ಎಲ್ಲ ಬಗೆಹರಿಸ್ತಾರೆಂದು ನಾನು ನಂಬಿಕೆ ಇಟ್ಟಿದ್ದೇನೆ. ದೇವರು ನಮಗೆ ಹೆಂಗ ಆಯುಸ್ಸು, ಆರೋಗ್ಯ ಎಲ್ಲ ಕೊಡ್ತಾರೋ, ಇದು ನಡೆಸುವಂತ ಶಕ್ತಿ ಮತ್ತು ಆರೋಗ್ಯ ಮತ್ತು ಆಯುಸ್ಸು ಚಂದ್ರು ಸರ್ ಅವ್ರಿಗೆ ಮತ್ತೆ ಅವ್ರ ಶ್ರೀಮತಿ ಆದ ಶ್ರೀಮತಿ ಅವ್ರಿಗೆ ಕೊಡ್ಬೇಕು. ಯಾಕಂದ್ರೆ ನಾವು ಇವತ್ತು ಒಂದಿನ ಬರ್ತೀರಿ, ನಾವು ಕೇಕ್ ಕಟ್ ಮಾಡ್ತೀರಿ, ಊಟನ ಏನೋ ಬಡಿಸಿ ನಾವು ಹೋಗ್ತೀರಿ. ಅದನ್ನ ನಿರಂತರವಾಗಿ ಮುನ್ನೂರ ಅರವತ್ತೈದು ದಿನನೂ ಇಪ್ಪತ್ನಾಲ್ಕು ಇಂಟು ಏಳು ಕೆಲಸ ಮಾಡುವಂತವರು ಚಂದ್ರು ಸರ್ ಅವರು. ಅಂತವ್ರಿಗೆ ದೇವರು ಹೆಚ್ಚಿನ ಶಕ್ತಿ ಕೊಡ್ಲಿ, ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನನಗೆ ಇಲ್ಲಿ ಆಚರಣೆ ಮಾಡಿಕೊಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ದೊಡ್ಡ ಮನಸ್ಸು ಮಾಡಿದಂತ ಚಂದ್ರು ಸರ್ ಅವರಿಗೆ ನಾನು ಬಹಳ ಕೃತಜ್ಞನಾಗಿದ್ದೇನೆ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಈ ದೇಶದಲ್ಲಿ, ಈ ವಿಶ್ವದಲ್ಲಿ ಏನು ಅಂದ್ರೆ ಕೃತಜ್ಞತೆ ಇವತ್ತು ಜನಗಳ ಹತ್ರ ಕಮ್ಮಿ ಆಗ್ತಾ ಇದೆ. ನಾವು ತಂದೆ ತಾಯಿ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು ಅಥವಾ ಯಾರೇ ಆಗ್ಲಿ, ಅಭಿಮಾನ, ಪ್ರೀತಿ, ವಿಶ್ವಾಸ ಮತ್ತೆ ಕೃತಜ್ಞತೆ ಇಲ್ಲ.
ನಾನು ತುಂಬಾ ಕೆಲಸ ಮಾಡಿದ್ದೀನಿ ಅಂತ ಹೇಳಕ್ಕಾಗಲ್ಲ, ಬಲಗೈ ಮಾಡಿದ್ದು ಎಡಗೈ ಹೇಳ್ಬಾರ್ದು. ಆದ್ರೆ ನನಗೆ ಇವತ್ತು ನನ್ನ ಹುಟ್ಟುಹಬ್ಬದ್ದು ಐವತ್ತನೇ ಹುಟ್ಟುಹಬ್ಬದ್ದು ಮೊದಲನೇ ವ್ಯಕ್ತಿ ಇವ್ರು ಕರೆದು ನನಗೆ ಈ ಹುಟ್ಟುಹಬ್ಬದ ಆಚರಣೆ ಸಂದರ್ಭದಲ್ಲಿ ಕೇಕ್ ಕಟ್ ಮಾಡಿ ನನ್ನ ಜನ್ಮದಿನವನ್ನ ಇವರು ಆಚರಣೆ ಮಾಡಿದ್ದಾರೆ. ಅದಕ್ಕೆ ಭಗವಂತ ಇವ್ರಿಗೆ ಹೆಚ್ಚಿನ ಶಕ್ತಿ ನೀಡಲಿ. ಎಷ್ಟೋ ಸಹಾಯ ಮಾಡಿದ್ರು ಕೂಡ ಜನ ಸ್ಮರಣೆ ಮಾಡಲ್ಲ, ಆದ್ರೆ ಅವ್ರು ಸ್ಮರಣೆ ಮಾಡ್ಲಿ ಬಿಡ್ಲಿ, ಕೃತಜ್ಞತೆ ಇಟ್ ಇಟ್ಟಿರ್ಲಿ ಅಥವಾ ಬಿಡ್ಲಿ, ನಮ್ಮ ಮನಃಶಾಂತಿಗೆ ನಾವು ಒಳ್ಳೆ ಕೆಲಸ ಮಾಡ್ಬೇಕು. ಅದ್ರ ಮುಖಾಂತರ ನಾವು ಭಗವಂತನನ್ನು ಕಾಣಬಹುದು ಹಾಗೂ ಭಗವಂತನನ್ನು ನೋಡ್ಬಹುದು ಎಂದು ಹೇಳ್ತಾ, ನೀವೆಲ್ಲ ಹಿರಿಯರು ಇದ್ದೀರಿ, ನಿಮ್ಗೆ ಇಲ್ಲಿಂದನೇ ನಾನು ನಮಸ್ಕಾರ ಮಾಡ್ತಾ ನಿಮ್ಮೆಲ್ಲರ ಆಶೀರ್ವಾದವನ್ನ ಬೇಡ್ತೇನೆ. ಧನ್ಯವಾದಗಳು.